ಹಾಯ್, ಹಲೋ, ನಮಸ್ಕಾರ. Welcome back to PB Loka YouTube channel. ಸ್ನೇಹಿತರೆ, ನಾವಿವತ್ತೊಂದು ವಿಶೇಷವಾದ ಸಿನಿಮಾದ ಬಗ್ಗೆ ಮಾಹಿತಿ ತೊಗೊಳಕ್ಕೆ ಬಂದಿದ್ದೀವಿ. ಆ ಚಿತ್ರದ ಹೆಸರು ಪಾರಿತೋಷಕ. ಇವತ್ತು ನನ್ನ ಜೊತೆ ಅದರ ನಿರ್ದೇಶಕರಾದ ಪ್ರದೀಪ್ ತುಂಬಿನಕೆರೆ, ನಾಯಕ ನಟರಾದ ಶ್ರೀನಿವಾಸ್, ಅದರ ಅಸೋಸಿಯೇಟ್ ಡೈರೆಕ್ಟರ್ ಆದ ನವೀನ್ ಅವರಿದ್ದಾರೆ. ಬನ್ನಿ ಸ್ನೇಹಿತರೆ, ಈ ಚಿತ್ರದ ಬಗ್ಗೆ ಅವರಿಂದನೇ ಮಾಹಿತಿ ತಗೊಳ್ಳೋಣ.
ಸರ್, ನಮ್ಮದು ಪಾರಿತೋಷಕ ಅಂತ ಸಿನಿಮಾ ಮಾಡಿದ್ದೀವಿ ಸರ್. ಇದ್ರ ವಿಶೇಷ ಏನಂದರೆ, ಇದು ಕತೆ ಬಂದ್ಬಿಟ್ಟು ಚಿತ್ರದುರ್ಗದ ಕತೆನೇ ಒಳಗೊಂಡಿದೆ ಈ ಪೂರ್ತಿ ನಮ್ಮದು ಪಾರಿತೋಷಕ ಸಿನಿಮಾ. ಈ ಶೂಟಿಂಗು ಸಹ ಇಲ್ಲೇ ಮಾಡಿದ್ದೀವಿ ಪಾರಿತೋಷಕನ, ಅಂದರೆ ದುರ್ಗ ಡಿಸ್ಟಿಕ್ಕಲ್ಲೇ ಪೂರ್ತಿ ಮಾಡಿರೋದು. ಈಗ ಇದು ಕೋಟೆಗೆ ಸಂಬಂಧಪಟ್ಟಿದೆ ಸರ್ ಈ ಕತೆ.
ಅಂದರೆ ಚಿತ್ರದುರ್ಗದ ಕೋಟೆಗೆ ಸಂಬಂಧಪಟ್ಟಿರೋಂಥ ಕತೆ ಅದು.
ಕೋಟೆಗೆ ಸಂಬಂಧಪಟ್ಟಿದೆ, ಹೌದು ಸರ್. ಇದು ಅದು ಹೆಂಗೆ ಅಂದರೆ, ದುರ್ಗದ ಕೋಟೆಗೆ 4 ಕಾವಲು ಕೋಟೆಗಳಿದ್ದಾವೆ. ಹೊಸದುರ್ಗ ಕೋಟೆ, ಜಗಳೂರು ಕೋಟೆ, ಬಿದುರ್ಗ ಕೋಟೆ, ದೊಡ್ಡೇರಿ ಕೋಟೆ ಅಂತ ಈ ಥರ ಕಾವಲು ಕೋಟೆಗಳಿದ್ದಾವೆ. ಇದ್ರದ್ದು ಹೊಸದುರ್ಗ ಕೋಟೆಗೆ ಮೇಯ್ನಾಗಿ ಸಂಬಂಧಪಟ್ಟಿದೆ ಇವು 4 ಕಾವಲು ಕೋಟೆಗಳಿಂದ.
ಇದರಲ್ಲಿ ನಟಿಸಿರುವಂಥವ್ರು ಎಲ್ಲ ಹೊಸಬ್ರೇನಾ ಅಥವಾ ಯಾವ ಥರ ಮಾಡಿದ್ದಾರೆ ಅದನ್ನು?
ಸರ್, ಇದು ನಟಿಸಿರೋದು ಎಲ್ಲ ಹೊಸಬ್ರೆ ಬರ್ತಾರೆ ಸರ್ ಈ ಸಿನಿಮಾದಲ್ಲಿ. ಏನು ನಮ್ಮ ದುರ್ಗಾ ಡಿಸ್ಟಿಕ್ಕು, ಶಿವಮೊಗ್ಗದ ಒಬ್ಬ ಹೀರೋ ಆಗಿ 4 ಜನ ಲೀಡ್ ಇದ್ದಾರೆ ಸರ್ ಇದರಲ್ಲಿ. ಮೈನ್ ಲೀಡ್ 4 ಜನ ಇದ್ದಾರೆ. ಒಬ್ಬರು ಶಿವಮೊಗ್ಗದ ಮನು ಅಂತ ಮೈನ್ ಲೀಡ್ ಬರ್ತಾರೆ, ಆಮೇಲೆ ಶ್ರೀನಿವಾಸ್ ಅಂತ ಬರ್ತಾರೆ ಹೊಸದುರ್ಗದವ್ರು ಒಬ್ಬರು, ಇನ್ನೊಬ್ರು ಹಿರಿಯೂರವ್ರು ಬರ್ತಾರೆ ಖುಷಿ ಅಂತ, ಮತ್ತು ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ಇದರಲ್ಲಿ.
ಇದಕ್ಕೆ ಇದನ್ನು ಕತೆ ತೊಗೊಂಡಾಗ ಇದಕ್ಕೆ ಪ್ರಿಪ್ರೇಷನ್ ಏನೇನು ಮಾಡ್ಕೊಂಡಿದ್ರಿ?
ಸರ್, ಸ್ಟಾರ್ಟಿಂಗ್ ಪ್ರಿಪ್ರೇಷನ್ ಬಂದುಬಿಟ್ಟು ನಾವು ಮೊದಲು ಶಾರ್ಟ್ ಫಿಲಮ್ ಮಾಡ್ತಿದ್ವಿ ಸರ್. ನಮ್ಮದೊಂದು ಟೀಮ್ ಮಾಡ್ಕೊಂಡಿದ್ವಿ ಫಸ್ಟು, ಒಂದು ಶಾರ್ಟ್ ಫಿಲಮ್ ಮಾಡ್ತಿದ್ವಿ. ಆ ಶಾರ್ಟ್ ಫಿಲಮಲ್ಲಿ ನಮಗೆ ಯಾರು ಬೆಸ್ಟ್ ಅನ್ನಿಸ್ತಾರೋ ಆ್ಯಕ್ಟಿಂಗು, ಒಂದು 7 ಶಾರ್ಟ್ ಫಿಲಮ್ ಮಾಡಿದ್ವಿ ನಾವು. ಅದರಲ್ಲಿ ಬೆಸ್ಟ್ ಯಾರು ಅನ್ನಿಸ್ತಾರೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅಂದರೆ ಅವ್ರನ್ನ ನೋಡ್ಕೊಂಡೇ ನಾನು ಕ್ಯಾರೆಕ್ಟರ್ ಮಾಡಿದೆ ಸರ್. ಅವ್ರಿಗೆ ಯಾವ ಸೂಟ್ ಆಗುತ್ತೆ ಅನ್ನೋದೇ ಕ್ಯಾರೆಕ್ಟರ್ ಮಾಡಿದೆ ಸಿನಿಮಾದಲ್ಲಿ.
ಆಮೇಲೆ ಈ ಪ್ರೋಸೆಸ್ಸಿಂಗಲ್ಲಿ ಟೈಮ್ ಎಷ್ಟು ತೊಗೊಂಡ್ರಿ ನೀವು?
ಸರ್, ಇದು ನಾವು ಫಸ್ಟು ಸ್ಕ್ರಿಪ್ಟ್ ವರ್ಕ್ ಅಂತ ಮಾಡಿದ್ವಿ ಸರ್. ಸ್ಕ್ರಿಪ್ಟ್ ವರ್ಕಿಗೆ ನಾನು ನಮ್ಮ ಕೋ ಡೈರೆಕ್ಟ್ರು ನವೀನ್ ಕುತ್ಕೊಂಡು ಇಬ್ಬರು ಸ್ಟಾರ್ಟಿಂಗೇನು ಸ್ಕ್ರಿಪ್ಟ್ ವರ್ಕ್ ಮಾಡ್ಕೊಂಬಂದ್ವಿ. ಆವಾಗಲೇ ನಾವೇನು ಪ್ರಿಪ್ರೇಷನ್ ಮಾಡ್ಕೊಂಬಂದ್ವಿ, ಏನೇನು ಸೀನ್ಗೆ ಏನೇನು ಬೇಕಾಗುತ್ತೆ, ಪ್ರಾಪರ್ಟೀಸ್ ಆಗಲಿ ಮತ್ತೊಂದಾಗಲಿ. ಅದಕ್ಕೆ ಇದರಲ್ಲಿ ಸರ್ ಇನ್ನೊಂದೇನು ಅಂದರೆ, ಯಾರು ಆರ್ಟಿಸ್ಟ್ ಇದ್ದಾರೋ ಅವರೇ ಟೆಕ್ನಿಷಿಯನ್ಸು ಸಿನಿಮಾದಲ್ಲಿ, ಮತ್ತು ಹೊಸ ಥರ ಬೇರೆ ಯಾರೂ ಬಂದಿಲ್ಲ. ಅವರೇ ಆರ್ಟಿಸ್ಟ್, ಅವರೇ ಟೆಕ್ನಿಷಿಯನ್ಸು, ಎಲ್ಲ ಥರ ಕೆಲಸ ಮಾಡೋದು. ಈಗ ಶ್ರೀನಿವಾಸ್ ಮೈನ್ ಲೀಡ್ ಬರ್ತಾರೆ ನಮ್ಮ ಸಿನಿಮಾದವರು, ಅವ್ರ ಆರ್ಟ್ ಡಿಪಾರ್ಟ್ಮೆಂಟ್. ಈಗ ನಮಗೆ ಪಂಚ್ ಬೇಕಿರುತ್ತೆ, ಇದರಲ್ಲಿ 75% ನೈಟ್ ಶೂಟ್ ಬರುತ್ತೆ, ಅದರಿಂದ ಪಂಜಸ್ ಬೇಕು, ಫೈರ್ ಜಾಸ್ತಿ ಆಗ್ಬೇಕಿತ್ತು. ಅವ್ರಿಗೆ ಹೇಳಿದರೆ ಅವ್ರು ವ್ಯವಸ್ಥೆ ಮಾಡ್ಕೊಳ್ತಿದ್ರು. ಮತ್ತೆ ಕಾಸ್ಟ್ಯೂಮ್ ಬೇಕು, ಮನು ಲೀಡ್ ಇದ್ದರು, ಅವ್ರು ವ್ಯವಸ್ಥೆ ಮಾಡ್ಕೊಳ್ತಿದ್ರು. ಈ ಥರ ನಾವು ನಾವೇ ಅನುಸರಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಎಲ್ಲ ಫ್ರೆಂಡ್ಸ್ ಸೇರೆ.
ಅಂದರೆ ಎಲ್ಲ ಫ್ರೆಂಡ್ಸು ಸೇರೆ ಯಾರೇ ಇದೆ ಒಂದು ಹೀರೋ ಆದವನು ಕೆಲಸ ಮಾಡಬೇಕು, ವಿಲ್ಲನ್ ಆದವನು ಪ್ರೊಡಕ್ಷನಲ್ಲಿ ಕೆಲಸ ಮಾಡಬೇಕು.
ಹೌದು, ಇದ್ರಲ್ಲಿ ಡೈರೆಕ್ಟು ನಿನ್ನ ಲೀಡು ಹೀರೋಯಿನು ಅಂತ ಏನಿಲ್ಲ, ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಿರ್ಬೇಕು, ಎಲ್ಲ ಥರ ಕೆಲಸನೂ ಮಾಡಬೇಕು. ಈಗ ಒಬ್ಬೊಬ್ರು ಎಡಿಟಿಂಗ್ ರಿಪೋರ್ಟ್ ಬರ್ಕೊಳ್ಳಿಲ್ಲ ಅಂದರೆ ಲೀಡೇ ಬರ್ಕೋಬೇಕು. ಯಾರು ಲೀಡ್ ಕ್ಯಾರೆಕ್ಟರ್ ಅವ್ರ ಆ್ಯಕ್ಟಿಂಗ್ ಇದೆ ಇವ್ರು ಮಾಡ್ಬೇಕು, ಇವ್ರ ಆ್ಯಕ್ಟಿಂಗ್ ಇದೆ ಅವ್ರು ಮಾಡಬೇಕು, ಈ ಥರ ಹೌದು
ಅಂದರೆ ಇದೊಂದು ಟೀಮ್ ವರ್ಕ್. ಟೀಮ್ ವರ್ಕ್. ಹಾಗಾದರೆ ಇದಕ್ಕೆ ಹಣ ಹೂಡಿದವ್ರು ಯಾರು, ಅದನ್ನೇ ಹಾಗೆ ವ್ಯವಸ್ಥೆ ಮಾಡ್ಕೊಂಡ್ರಿ?
ಸರ್. ಈಗ ನಾವು ಸ್ಟಾರ್ಟಿಂಗು ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ.
ಒಬ್ಬರು ತುಂಬಿಕೆರೆ ಬಸಣ್ಣ ಅಂತಿದ್ರು, ಅವ್ರ ಹತ್ರ ಹೋಗಿ ಎಲ್ಪ್ ಕೇಳಿದ್ವಿ, ಸ್ವಲ್ಪ ಈ ಥರ ಮಾಡ್ತಿದ್ದೀವಿ, ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳಿದ್ವಿ. ಅವ್ರು ಸ್ವಲ್ಪ ಜನ ರೆಫರ್ ಮಾಡಿದರು. ಅವ್ರು ನಮ್ಮ ಬಗ್ಗೆ ಹೇಳ್ಬಿಟ್ಟು ಈ ಥರ ಶಾರ್ಟ್ ಫಿಲಮ್ಸ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿ ಅಂದಾಗ ಅವರಿಂದ ಒಂದು ನಾಲ್ಕೈದು ಜನ ನಮಗೆ ಕೋ ಪ್ರೊಡ್ಯೂಸರ್ ಥರ ಸಿಕ್ಕಿದ್ರು. ಈ ಥರ ಡಿಪಾರ್ಟ್ಮೆಂಟ್ ವಹಿಸ್ಕೊಳ್ಳಿ, ನಾವೆಲ್ಲ ಎಕ್ಸ್ಪ್ಲೇನ್ ಯಾವ ಥರ 24 ಡಿಪಾರ್ಟ್ಮೆಂಟ್ ಇರ್ತಾವೋ ಅವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ ಅವರಿಗೆ. ಅವ್ರು ನಾನು ಈ ಹೆಲ್ಪ್ ಮಾಡ್ತೀನಿ, ಈಗ ಟ್ರಾನ್ಸ್ಪೋರ್ಟ್ ಒಬ್ಬರು ಮಾಡ್ತೀನಿ, ಫುಡ್ ನಾನು ಮಾಡ್ತೀನಿ, ಈಗ ಎಡಿಟಿಂಗ್ದು ಪೇಮೆಂಟ್ ನಾನು ಕೊಡ್ತೀನಿ, ಈ ಥರ ಒಂದೊಂದೇ ವಹಿಸಿದ್ರು. ಅವಾಗ ಇನ್ನೊಬ್ಬ ಮೈನ್ ಲೀಡ್ ಮನು ಅಂತಿದ್ರಲ್ಲ, ಅವ್ರ ಅಣ್ಣನ ಹತ್ರ ಹೋದ್ವಿ, ಮಂಜುನಾಥ್ ಅಂತಿದ್ರು. ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಫಸ್ಟ್ ಅವ್ರು ಸಪೋರ್ಟ್ ಮಾಡಿದರು, ಆಮೇಲೆ ಈ ಥರ ಬೇರೆ ಬೇರೆ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾ ಬಂದರು ಸರ್. ಅದರಲ್ಲಿ ಶಾರದಾ ನಾಗರಾಜ್ ಅಂತ ಒಬ್ಬರು, ಸವಿತಾ ಪಾಲಾಕ್ಷಪ್ಪ ಅಂತ ಅವ್ರದ್ದು, ಇನ್ನು ಚಿಕ್ಕಮಗಳೂರು ವೆಂಕಟೇಶ್ ಅಂತ, ಇಲ್ಲಿ ಜಗಳೂರು ಅಶ್ವಥ್ ಅಂತ, ಮತ್ತು ಚಿಕ್ಕಚಾಜೂರು ತಿಪ್ಪೇಸ್ವಾಮಿ ಅಂತ ಅವರೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರು ಸರ್.
ಈಗ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ಮಾಡಿರುವಂಥ ಶ್ರೀನಿವಾಸ್ ಅವರಿದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡೋಣ. ಶ್ರೀನಿವಾಸ್ ಅವರೇ, ಈ ಚಿತ್ರಕ್ಕೆ ನೀವು ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ರಿ, ಏನು ಕತೆ?
ಸರ್, ಮುಂಚೆ ದಪ್ಪ ಇದ್ದೆ. ಈ ಫಿಲಮಿಗೆ ಅದು ಪ್ರದೀಪ್ ಅವ್ರ ಈ ಥರ ಕತೆ ಅಂತ ಹೇಳಿದರು. ಆ ಕ್ಯಾರೆಕ್ಟ್ರಿಗೆ ಬೇಕಾದಂಗೆ ಸ್ವಲ್ಪ ವರ್ಕೌಟ್ ಮಾಡ್ತಿರ್ಲಿಲ್ಲ. ಈ ಫಿಲಮಿಗೋಸ್ಕರ ವರ್ಕೌಟ್ ಮಾಡಿ ಬಾಡಿ ಎಲ್ಲ ಇದನ್ನ ಮಾಡ್ಕೊಂಡೆ.
ಅಂದರೆ ಈ ಸಿನಿಮಾಗೋಸ್ಕರ ದೈಹಿಕವಾಗಿ ನೀವು ಪ್ರಿಪೇರ್ ಆದ್ರಿ.
ಹಾಂ, ಹೌದು.
ಇದ್ರ ಜೊತೆಗೆ ಲೊಕೇಶನ್ಗಳಲ್ಲಿ ಆದಂಥ ಅನುಭವಗಳು ಹೇಗಿತ್ತು?
ಲೊಕೇಶನ್ಗಳಲ್ಲಿ
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸರ್, ಇದು ಹೊಸದುರ್ಗ ಮತ್ತು ಅಲ್ಲೇ ನಮ್ಮೂರ ಪಕ್ಕ ಗುಡ್ಡ ಇದೆ, ಗುಡ್ಡ ಮತ್ತು ಶಿವಮೊಗ್ಗ, ಅಲ್ಲೆಲ್ಲ ಶೂಟ್ ಮಾಡಿದ್ವಿ ಸರ್.
ಹಾಗೆ ಈಗ ನಮ್ಮ ಜೊತೆ ಸಹಾಯಕ ನಿರ್ದೇಶಕರಾದ ನವೀನ್ ಇದ್ದಾರೆ, ಬನ್ನಿ ನವೀನ್ ಅವ್ರನ್ನೂ ಮಾತಾಡ್ಸೋಣ. ನವೀನ್, ಈ ಕಥೆನ ಬರೀಬೇಕಂತ ನಿಮಗೆ ಏನು ಐಡಿಯಾ ಎಲ್ಲಿಂದ ಬಂದಿದ್ದು?
ಈ ಕಥೆನ ಮುಂಚೆ ಪ್ರದೀಪ್ ಅವರು ತುಂಬ ಒಂದು 2-3 ವರ್ಷದಿಂದನೇ ಮಾಡ್ಕೊಂಡಿದ್ರು, ಬರೆದು ರೆಡಿ ಇದ್ದರು. ಆ ಕೊರೋನಾ ಟೈಮಲ್ಲಿ ಅವ್ರು ಸಣ್ಣ ಪುಟ್ಟದಾಗಿ ಏನು ಡೈರೆಕ್ಟ್ ಮಾಡ್ಕೊಂಡು ಒಂದು ಸಣ್ಣದಾಗಿ ಶಾರ್ಟ್ ಮೂವಿ 6 ಮಿನಿಟ್ಸ್ ಆಗಿರ್ಬೋದು, ಒಂದು 10 ನಿಮಿಷದ ಮಾಡ್ತಿದ್ವಿ. ಅದಾದಮೇಲೆ ನಾನು ಮತ್ತು ಅವ್ರು ಕೂತ್ಕೊಂಡು ಅವ್ರ ಕತೆ ಹೇಳ್ತಿದ್ದ ರೀತಿ, ಅವ್ರಿಗೆ ಏನೋ ಒಂಥರ ಅದು ಹುಚ್ಚು, ನಾನು ಡೈರೆಕ್ಟ್ ಮಾಡಬೇಕು ಅನ್ನೋ ಥರ ಅವ್ರು ಹೇಳ್ತಿದ್ದ ರೀತಿ ತುಂಬ ಚೆನ್ನಾಗಿತ್ತು. ನಾವು ಕೂತ್ಕೊಂಡು ನಮ್ಮದೇ ಆದ ಒಂದು ಸಣ್ಣ ರೂಮಲ್ಲಿ ಪ್ರತಿನಿತ್ಯ ಅದೇ ಕೆಲಸ, ಲಾಕ್ಡೌನ್ ಟೈಮಲ್ಲಿ ಕೂತ್ಕೊಂಡು ಬರಿತಾ ಬರಿತಾ ಅದನ್ನೇ ಇನ್ನೂ ಡೆವಲಪ್ ಮಾಡಿ ಮಾಡಿ ಆ ಕತೆ ಇದ್ದಿದ್ದು ಒಂದು 3 ಪಾರ್ಟ್ ತೆಗಿಬೋದಿತ್ತು, ಅಷ್ಟು ದೊಡ್ಡ ಕತೆ ಬರ್ಕೊಂಡಿದ್ರು. ಅದನ್ನೇ ಇದು ಮಾಡಿ ಮಾಡಿ ಏನಾಯಿತು, ಕೊನೆಗೆ ಒಂದು ನೆರೇಷನ್ಗೆ ತಗೊಂಬಂದು ಒಂದು 2.5 ಗಂಟೆಗೆ ತಂದು ಇಳಿಸಿದ್ರು. ಅದಾದಮೇಲೆ ನೆಕ್ಸ್ಟ್ ಏನು ನೋಡ್ತೀರಾ, ಇದು ಪಾರಿತೋಷಕ.
ಸಿನಿಮಾ ಆಗಿದೆ. ಸರ್, ಈ ಚಿತ್ರ ಮಾಡೋಕ್ಕೆ ನಿಮ್ಗೆ ಯಾರ್ಯಾರು ಸಹಾಯ ಮಾಡಿದರು?
ಸರ್, ಸ್ಟಾರ್ಟಿಂಗು ಫಸ್ಟಿಗೆ ಯಾರಿಗೂ ಹೇಳ್ಕೊಡಿರಲಿಲ್ಲ ಸರ್. ಸಿನಿಮಾ ಸ್ಕ್ರಿಪ್ಟ್ ವರ್ಕ್ ಮಾಡ್ಬೇಕಾದ್ರೆ ಫಸ್ಟ್ ನಾನು ಶಾರ್ಟ್ ಫಿಲಮ್ ಮಾಡ್ಬೇಕಾದ್ರೆ ಇತ್ತು ಅಷ್ಟೇ. ಇವರಿಗೆಲ್ಲ ಶಾರ್ಟ್ ಫಿಲಮ್ ಕತೆ ಬರೀತೆ, ನೆಕ್ಸ್ಟ್ ಶಾರ್ಟ್ ಫಿಲಮ್ ಮಾಡೋಣ ಅಂತ ಆರ್ಟಿಸ್ಟ್ಗೆಲ್ಲ ಹೇಳ್ಕೊಂಡಿದ್ವಿ. ನವೀನ್ ಅವ್ರಿಗೆ ಮಾತ್ರ ಗೊತ್ತಿತ್ತು ಈ ಸಿನಿಮಾ ಮಾಡ್ತಿದ್ದೀವಿ, ಸಿನಿಮಾನೇ ಮಾಡ್ಬಿಡೋಣ ಅಂತ ಪ್ರಿಪೇರ್ ಆದ್ವಿ. ಅದಾದಮೇಲೆ ಶಾರ್ಟ್ ಫಿಲಮಿಗಂತಲೇ ಈ ಲೀಡು ಸ್ವಾಮಿ ಆಗಲಿ, ಇನ್ನೊಬ್ಬರು ಲೀಡ್ ಇದ್ದಾರೆ, ರೋಹಿತ್ ಅಂತಿದ್ದಾರೆ, ಮತ್ತು ವೆಂಕಟೇಶ್ ಅಂತಿದ್ದಾರೆ, ನಯನ್, ಇವರಿಗೆಲ್ಲ ಹೇಳ್ಕೊಡ್ತಿದ್ವಿ. ಈ ಥರ ಪ್ರಾಪರ್ಟೀಸ್ ಬೇಕು, ಈ ಥರ ಗುಡಿಸ್ಲು ಸೆಟ್ ಹಾಕಬೇಕು, ಈ ಥರ ಎಲ್ಲ ಹೇಳ್ತಿದ್ವಿ. ಅವರಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ರು, ರೋಹಿತ್, ವೆಂಕಟೇಶ್ ಇವರೆಲ್ಲ ರೆಡಿ ಮಾಡ್ಕೊಳ್ತಿದ್ರು. ಆವಾಗ ಆಮೇಲೆ ಅವರಿಗೆ ನಮ್ಮ ಕತೆ ಪೂರ್ತಿ ಮುಗಿಸಿದ್ಮೇಲೆ ಈ ಸಿನಿಮಾನೇ ಮಾಡಿಬಿಡೋಣ, 2 ಅವರ್ ಸಿನಿಮಾ ಮಾಡಿಬಿಡೋಣ ಅಂತಂದಾಗ ಆಮೇಲೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಅವ್ರು ಈ ಥರ ಮ್ಯಾನರಿಸಮ್ ಬೇಕು ನಿಮ್ಮ ಆರ್ಟಿಸ್ಟ್, ಯಾಕೆಂದರೆ ಎಲ್ಲ ಹೊಸಬ್ರು ಆರ್ಟಿಸ್ಟ್ ಇರೋದ್ರಿಂದ ನಮ್ಮ ಥಿಯೇಟ್ರ್ ಆರ್ಟಿಸ್ಟ್ ಬೇರೆ ಇರಲಿಲ್ಲ, ಎಲ್ಲ ಹೊಸಬ್ರು. ಬಟ್ ಇಂಟ್ರೆಸ್ಟ್ ಇದೆ, ಸಿನಿಮಾ ಮಾಡೋ ಇಂಟ್ರೆಸ್ಟ್ ಇದೆ.
ಹಂಗಾಗಿ ಎಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಅವರ ಕ್ಯಾರೆಕ್ಟರ್ ಈ ಥರ ಅಂದೆ ರೋಹಿತ್.
ಅಂದರೆ ಅವ್ರಿಗೆ ಏನಾದರೂ ನೀವು ಟ್ರೈನಿಂಗ್ ಏನಾದ್ರು ಕೊಟ್ರಾ ಅಂತ?
ಹಾಂ ಸರ್, ಟ್ರೈನಿಂಗ್ ಕೊಟ್ಟೆ, ಡೈಲಾಗ್ ಕೊಡ್ತಿದ್ದೆ ಸ್ವಲ್ಪ ಅವ್ರಿಗೆ.
ಹ್ಞೂ ಹ್ಞೂ ಪ್ರಿಪೇರ್ ಆಗೋಕ್ಕೆ.
ನಾನೇನು ಮಾಡಿದೆ ಅಂದರೆ, ಅವ್ರು ಯಾವ ಥರ ಇದ್ದಾರೆ, ರಿಯಾಲಿಟಿಗೆ ಯಾವ ಥರ ಇದ್ದಾರೆ ಅದೇ ಥರ ಕ್ಯಾರೆಕ್ಟ್ರು ಸೂಟ್ ತಗೊಂಡೆ. ಆ ಥರ ಕ್ಯಾರೆಕ್ಟ್ರನ್ನೇ ನಮಗೆ ಯಾವ ಸೂಟ್ ಆಗ್ತಾರೆ ಅವ್ರಿಗೆ ಕೊಟ್ವಿ. ಅವಾಗ ಅವ್ರು ಅದನ್ನೇ ಸ್ವಲ್ಪ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು.
ಸರ್, ಹಾಗೆ ನಿಮ್ಮ ಚಿತ್ರದ ಟೆಕ್ನಿಷಿಯನ್ಸು, ಮ್ಯೂಸಿಕ್ ಬಗ್ಗೆ ಎಲ್ಲ ಹೇಳಿ.
ಸರ್, ಟೆಕ್ನಿಷಿಯನ್ಸ್ ಬಂದರೆ ಇದು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಸರ್ ಟೆಕ್ನಿಷಿಯನ್ಸ್. ನಮ್ಮ ಸಿನಿಮಾ ಆಗ್ಬೇಕಾದ್ರೆ ಆರ್ಟ್ ಡಿಪಾರ್ಟ್ಮೆಂಟು ತುಂಬ ವಹಿಸ್ಕೊಂಡಿದ್ರು. ಸ್ವಾಮಣ್ಣ ಅಂತ ಒಬ್ಬರು, ನಯನ್ ಅಂತ ಅವರು ತುಂಬ ವರ್ಕ್ ಮಾಡಿದರು ಆರ್ಟ್ ಡಿಪಾರ್ಟ್ಮೆಂಟಲ್ಲಿ. ಆಮೇಲೆ ಎಡಿಟಿಂಗು ಜಿತೇಂದ್ರ ನಾಯಕ್ ಅಂತ ಕಂಬಳಿಹುಳ ಅಂತ ಮೂವಿ ಎಡಿಟ್ ಮಾಡಿದರು. ಅವರು ನಮ್ಮದೊಂದು ಇದ್ದಿದ್ದ ರೂಪನ ಇನ್ನೊಂದು ರೂಪಕ್ಕೆ ತೊಗೊಂಡೋದ್ರು. ಅದಾದಮೇಲೆ ಇನ್ನೊಬ್ಬ ಮ್ಯೂಸಿಕ್ ಡೈರೆಕ್ಟರ್ ಚಂದನ್ ಹೆಗಡೆ ಅಂತ ಬರ್ತಾರೆ ಸರ್. ಅವರು ಅಪ್ಪು ವೆಂಕಟೇಶ್ ಸರ್ ಮಗ, ಪುನೀತ್ ರಾಜ್ಕುಮಾರ್ ಸರ್ಗೆ ಜಿಮ್ ಟ್ರೈನರ್ ಆಗಿದ್ದರು. ಅವರು ಅಷ್ಟೇ ಸ್ಟಾರ್ಟಿಂಗಿಂದ ಹಿಡಿದು ಒಂದು 20 ಥರ ಟ್ಯೂನ್ ಮಾಡ್ಕೊಂಡು ಕೊಟ್ಟು ಅದ್ರಲ್ಲಿ ನಾವು ಒಂದೆರಡು ಸೆಲೆಕ್ಟ್ ಮಾಡಿಕೊಂಡು ಅದು ತುಂಬ ಚೆನ್ನಾಗಿ ಯೂಟ್ಯೂಬಲ್ಲಿ ಈಗ ಸೌಂಡ್ ಮಾಡ್ತಿದ್ದಾವೆ, ಎಲ್ಲರಿಗೂ ಇಷ್ಟ ಆಗ್ತಿದೆ, ತುಂಬ ಚೆನ್ನಾಗಿ ಇಷ್ಟ ಆಗ್ತಿದೆ. ಆಮೇಲೆ DOP Shankar ಅಂತ ಅವರು ನಮಗೆ ಈಗ ನಮ್ಮ ಲೈಟ್ಸ್ ಕಮ್ಮಿ ಇರೋದ್ರಿಂದ ನೈಟು ಬೇರೆ ಥರ ಪ್ಲ್ಯಾನ್ ಮಾಡಬೇಕಿತ್ತು.
ಅಂದರೆ ನೈಟ್ ಎಫೆಕ್ಟ್ ಜಾಸ್ತಿ ಇದೆ.
ನೈಟು 75% ನೈಟ್ ಶೂಟ್ ಬರುತ್ತೆ, ಅದು ಬೇರೆ ಥರ ಪ್ಲ್ಯಾನ್ ಮಾಡಬೇಕು. ನಮ್ಮದು ಇದು ರಿಯಾಲಿಟಿ ತೋರ್ಸೋಣ, ಜನಗಳ ಕಣ್ಣಿಗೆ ಏನು ಕಾಣುತ್ತೆ ಅದನ್ನೇ ತೋರ್ಸೋಣ ಅಂತ ಪ್ಲ್ಯಾನ್ ಇತ್ತು.
ಹ್ಞೂ
ಆವಾಗ ಅವರು ತುಂಬ ರಿಸ್ಕ್ ತೊಗೊಂಡು ಸ್ಟಡಿ ಮಾಡಿಬಿಟ್ಟು ಯಾವ ಥರ ಶೂಟ್ ಮಾಡಿ ಹೆಂಗೆ ಬರುತ್ತೆ ಅಂತ ಚೆನ್ನಾಗಿ ಮಾಡಿಕೊಟ್ರು ಸರ್.
ಫ್ರೆಂಡ್ಸ್, ನೋಡಿದ್ರಲ್ಲ, ಒಂದು ಸಿನಿಮಾ ಆಗಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಈಗಿರೋ ಹುಡುಗರೆಲ್ಲ ಚಿತ್ರದುರ್ಗ ಜಿಲ್ಲೆಯವರು, ನಮ್ಮ ಹುಡುಗರು ಇಲ್ಲಿಯವರೇ ಇಷ್ಟು ಚೆನ್ನಾಗಿರೋವಂಥ ಒಂದು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಪಾರಿತೋಷಕ ಸಿನಿಮಾನ ನೋಡಿ. ಇದೇ ಮಾರ್ಚ್ 14ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆದಷ್ಟು ಕನ್ನಡ ಚಿತ್ರಗಳನ್ನು ನೋಡಿ. ನಮ್ಮ PB ಲೋಕದ ಮನವಿನೂ ಅಷ್ಟೇ, ಕನ್ನಡ ಚಿತ್ರಗಳನ್ನು ನೋಡಿ ಹಾಗೂ ಬೆಳೆಸಿ. ಧನ್ಯವಾದ.